ನೋಡಿ, ಮಗುವನ್ನ ಕಳ್ಕೊಂಡಂತ ಆ ತಂದೆ ಒಂದೇ ಒಂದು ಸರಿಯಾದ ಸೆಕ್ಯೂರಿಟಿಯನ್ನ ನೀವು ಮಾಡಿದ್ದಿದ್ರೆ, ಒಂದೇ ಒಂದು ಸರಿಯಾದ ಆಂಬ್ಯುಲೆನ್ಸ್ ಅನ್ನ ಇಟ್ಟಿದ್ದಿದ್ರೆ ನನ್ನ ಮಗನೂ ಉಳಿತಿದ್ದ, ನನ್ನ ಮಗನಾಗಿ ಹಲವರು ಉಳಿತಾ ಇದ್ರು. ಆ ಮಕ್ಕಳ ಸಾವನ್ನ ನೀವು ಇಷ್ಟು ಹೃದಯ ತುಂಬಿಕೊಂಡು ಗದ್ಗದಿತರಾಗಿ ಜನರೆದುರು ಅಳ್ತೀರಿ ಅಂತಾದ್ರೆ ಕನಿಷ್ಠ ಮಕ್ ಮಟ್ಟದಲ್ಲಿ ಅದರ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವಂತ ಕೆಲಸ ಆದ್ರೂ ನೀವು ಮಾಡಬೇಕು. ರಾಜಕೀಯ ಕಾರಣಕ್ಕಾಗಿ ಈಗ ಆಡುವ ಮಾತೊಂದು ಬೇರೆ, ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಆಡಿದ ಮಾತು ಬೇರೆ. ಕಾರ್ಯಕ್ರಮ ನಡೀತಾ ಇದ್ದಾಗ ಸಾವು ಸಂಭವಿಸಿದ್ರು ಕೂಡ ತಮ್ಮ ಸಂಭ್ರಮವೇ ಮುಖ್ಯ ಅನ್ನುವ ರೀತಿಯಲ್ಲಿ ಇವರು ವರ್ತಿಸಿದ್ದು ಬೇರೆ. ನೋಡಿ, ಈಗ ಸತ್ತವರಿಗೆ ಅಲ್ಲಿ ಏನು ಪರಿಹಾರ ಕೊಡ್ತೀರಿ ಅದನ್ನ ನಮ್ಮ ಹಣದಲ್ಲಿ ಕೊಡ್ತಾರೆ. ಇವರ ಪ್ರಚಾರ, ಇವರ ಕ್ರೆಡಿಟ್ ಬಾಚಿಕೊಳ್ಳುವಂತ ರೋಗ, ಇದಕ್ಕೆ ದುಡ್ಡು ನಮ್ಮದು. ರಾಜೀನಾಮೆ ಕೇಳ್ತಾ ಇರುವಂತದ್ದು ಕೇವಲ ಬಿಜೆಪಿಯವರು, ಜೆ ಡಿ ಎಸ್ನವರಲ್ಲ, ಈ ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ. ನೂರ ಮೂವತ್ತಾರು ಸೀಟನ್ನ ಗೆಲ್ಲಿಕ್ಕೆ ಕಾರಣವಾದಂತ ನಿಮ್ಮನ್ನ ನಂಬಿ ವೋಟ್ ಹಾಕಿದ್ರಲ್ಲ, ಅದೇ ವೋಟರ್ಸ್ ಕೇಳ್ತಾ ಇದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. rcb ಕಾಲ್ತುಳಿತದ ಪ್ರಕರಣ unexpected tragedy, nobody expected this ಅಂತ ಯಾರು? ಮುಖ್ಯಮಂತ್ರಿಯವರು. ಅಲ್ಲಿ ಸಾವು ನೋವು, ಇಲ್ಲಿ press meet, D C M, C M, ಗೃಹ ಮಂತ್ರಿಗಳು ನಗನಗುತ್ತಾ ಖುಷಿ ಖುಷಿಯಾಗಿ, ಅಂದ್ರೆ ಸತ್ತವ ಸತ್ತ ಘಟನೆ ಅವರ ಮತಿಯಲ್ಲಿ ಇನ್ನೂವರೆಗೂ ರಿಜಿಸ್ಟ್ರೇ ಆಗಿಲ್ಲ ಅಂತ, ಸತ್ತವರ ನೋವು ಅವರ ಹೃದಯಕ್ಕೆ ಮುಟ್ಟೇ ಇಲ್ಲ ಅಂತ. ಅವರಿಗೆ ಕೊಹ್ಲಿ ಒಟ್ಟಿಗೆ ಫೋಟೋ, ನನ್ನ ಮೊಮ್ಮಗ, ನನ್ನ ಹೆಂಡತಿ, ನನ್ನ ಬಂಧು, ನನ್ನ ಬಳಗ, ನನ್ನ ಕುಟುಂಬ, ಶಾಸಕರದು, ಮಂತ್ರಿಗಳದ್ದು, ಇಡೀ ಇಡೀ ಪಟಾಲಮ್ಮು ಅಲ್ಲಿ ಸೇರಿ ಏನು ಖುಷಿಯಾಗಿ ಫೋಟೋ ಸೆಷನ್ ಮಾಡಿಕೊಂಡು, ಅದರ ಮಧ್ಯೆ ನಿಮಗೆ ಇದನ್ನು ಹೇಳಬೇಕೋ ಬೇಡ ಗೊತ್ತಿಲ್ಲ, ಇಷ್ಟು ಸಾವು ನೋವು ಅವಘಡ ನಡೆದರೂ ಕೂಡ ಅವತ್ತಿನ ದಿನ ರಾತ್ರಿ ಇಡೀ ಸಚಿವರು, ಶಾಸಕರು ಇತ್ಯಾದಿ ಎಲ್ಲ ಪಟಾಲಮ್ಮು ಭರ್ಜರಿಯಾದಂಥ ಡ್ರಿಂಕ್ಸ್ ಪಾರ್ಟಿ ಮಾಡಿದೆ ಅನ್ನೋದು ಅಧಿಕೃತವಾಗಿ ಹೊರಗೆ ಬರ್ತಾ ಇದೆ. ಕೆಲವು ಕಡೆಗೆ ಅದರದ ವಿಷಯಗಳು ಹೊರಗೆ ಬಂದಿದ್ದಾವೆ. ಇಷ್ಟರ ಮಟ್ಟಿಗೆ ನಿರ್ಲಜ್ಜ ಸರ್ಕಾರ ಇದು, ಇಷ್ಟರ ಮಟ್ಟಿಗೆ ನಿರ್ವೀರ್ಯ ಸರ್ಕಾರ ಇದು, ಇಷ್ಟರ ಮಟ್ಟಿಗೆ ಅಮಾನುಷವಾದ ಸರ್ಕಾರ. ನೋಡಿ, ಆ ಪ್ರೆಸ್ ಮೀಟಲ್ಲಿ ಅವರು ಇದು ಅನಿರೀಕ್ಷಿತ, ಯಾರೂ ನಿರೀಕ್ಷೆ ಮಾಡಲಿಲ್ಲ ಅಂತೇಳಿ ಮೂರು ಜನ ನಗ್ತಾರೆ. ಅದರಲ್ಲೂ ಪರಮೇಶ್ವರ್ ಅಂತೂ ಬಹಳ ಚೆನ್ನಾಗಿ ನಗ್ತಾರೆ. ಇದರ ಜನ ನೀವು ನೋಡ್ತಾ ಇದ್ದೀರಲ್ಲ, ಆಕ್ರೋಶ ಅಥವಾ ಅವ್ರ ಬಗ್ಗೆ ಕ್ಯಾಕರಿಸಿ ಉಗಿಬೇಕು ಅಂತ ಅನಿಸೋದಿಲ್ವಾ?
ನೋಡಿ, ಆರನೇ ವಿಡಿಯೋ ನೋಡಿ.
ನೀವು ಸೆಕ್ಯೂರಿಟಿ ಮಾಡಿಲ್ಲ ಅಂತ ಹೇಳಿ ಮಾಡಿದ್ರೆ ನನ್ನ ಮಗನ ಉಳಿಸ್ಬೋದಿತ್ತು. ಒಂದು ಆಂಬುಲೆನ್ಸ್ ಸೌಕರ್ಯ ಮಾಡಿದ್ರೆ ನನ್ನ ಮಗನ ಉಳಿಸ್ಬೋದಿತ್ತು. ನನ್ನ ಮಗ ಒಬ್ಬ ಅಲ್ಲ, ಹನ್ನೊಂದು ಮಕ್ಕಳ ಶಾಪ ನಿಮಗೆ ತಟ್ಟುತ್ತೆ. ಹನ್ನೊಂದು ಮಕ್ಕಳ ತಂದೆ ಪೇರೆಂಟ್ಸ್ ಶಾಪ ನಿಮಗೆ ತಟ್ಟುತ್ತೆ. ನಿಮಗೆ ತಟ್ಟಿದಾಗ್ಲೇ ಆಗುತ್ತೆ. ನನ್ನ ನೋವು, ನಾನು ನಿನ್ನೆಯಿಂದ ನಿನ್ನೆಯಿಂದ ನಾನು ನೋಡ್ತಿರೋದು ನೋವು ನಿಮ್ಮ ಮಕ್ಳಿಗೆ ಬರ್ಬೇಕು, ನಿಮ್ಮ ಮಕ್ಳಿಗೆ ಬರ್ಬೇಕು. ಯಾರು ಅರ ಇದ್ ಮಾಡಿದ್ರಿ, ಅರೇಂಜ್ ಮಾಡಿದ್ರಿ, ಅವಾಗ ನಿಮ್ ಮಕ್ಳಿಗೆ ಬರ್ಲಿ. ನಿಮಗ್ ಬಂದಾಗ ನಾವು ಒಂದ್ ದಿವಸ ನೋಡ್ಕೊಂತೀವಿ. ನಿಮಗೆ ದುಡ್ಡು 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 ರಾಜಕೀಯ ಶಾಶ್ವತ ಅಲ್ಲ, ದುಡ್ಡು ರಾಜಕೀಯ ಶಾಶ್ವತ ಅಲ್ಲ. ನೀವು ಬರೀ ಐದು ವರ್ಷಕ್ಕಿರೋದು. ನಾವು ನಿಮ್ಮನ್ನ ನಾವು ಇರೋವರೆಗೂ ನಿಮ್ಮನ್ನ ಸಾಕ್ತೀವಿ.
ನೋಡಿ, ಮಗುವನ್ನ ಕಳ್ಕೊಂಡಂತ ಆ ತಂದೆ ಹೇಳ್ತಾ ಇರೋದೇನು ಅಂದ್ರೆ, ಒಂದೇ ಒಂದು ಸರಿಯಾದ ಸೆಕ್ಯೂರಿಟಿಯನ್ನು ನೀವು ಮಾಡಿದ್ದಿದ್ರೆ, ಒಂದೇ ಒಂದು ಸರಿಯಾದ ಆಂಬ್ಯುಲೆನ್ಸ್ ಅನ್ನು ಇಟ್ಟಿದ್ದಿದ್ರೆ ನನ್ನ ಮಗನೂ ಉಳಿತಿದ್ದ, ನನ್ನ ಮಗನಾಗಿ ಹಲವರು ಉಳಿತಾ ಇದ್ರು. ಹನ್ನೊಂದು ಜನರ ಕುಟುಂಬವನ್ನ ಅದರ ದೀಪವನ್ನು ಆರಿಸಿದ್ದೀರಿ. ಹನ್ನೊಂದು ಜನ ಕುಟುಂಬದ ಮಕ್ಕಳ ಮಾರಣ ಹೋಮಕ್ಕೆ ನೀವು ಕಾರಣರಾಗಿದ್ದೀರಿ. ನಿಮಗೊಂದು ಕನಿಷ್ಠ ಮಟ್ಟದ ಪ್ರಜ್ಞೆ ಇಲ್ಲ, ಕನಿಷ್ಠ ಮಟ್ಟದ ವ್ಯವಸ್ಥೆ ಮಾಡ್ಲಿಕ್ಕಾಗಿಲ್ಲ. ನಿಮ್ಮ ಮಕ್ಕಳಿಗೆ ಈ ಶಾಪ ತಟ್ಟೆ ತಡ್ತದೆ. ಇದು ಹನ್ನೊಂದು ಮಕ್ಕಳ ಕಳ್ಕೊಂಡಂಥವರ ಹೆತ್ತವರ ಶಾಪ ಇದು ಅಂತ ಹೇಳಿ ಅವರು ಅತ್ಯಂತ ಗದ್ಗದಿತರಾಗಿ, ನಿಮಗೆ ದುಡ್ಡು ಮುಖ್ಯ, ರಾಜಕೀಯ ಮುಖ್ಯ, ಅಧಿಕಾರ ಮುಖ್ಯ, ನಮ್ಮ ಮಕ್ಕಳ ಸಾವಿನಲ್ಲೂ ರಾಜಕೀಯ ಮಾಡ್ತಾ ಇದ್ದೀರಿ ಅಂತ ಅವರು ಆ ಇಡೀ ಎದೆ ಒಡಕೊಂಡು ಮಾತಾಡ್ತಾ ಇದ್ದಾರೆ. ಇದನ್ನು ನೀವು ಗಮನಿಸಬೇಕು. ಮುಂದಿನ ವಿಡಿಯೋ ನೋಡಿ.
ನನಗೆ I am worried about ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಬಹಳ ನಾನು ನೋಡಿದೆ ಅಂತ.
I am worried about ಅಂತ ಇಂಗ್ಲೀಷ್ನಲ್ಲಿ ಆರಂಭ ಮಾಡಿ ಆ ಚಿಕ್ಕ ಮಕ್ಕಳು ಸತ್ತಂತ ಈ ಘಟನೆ ಯಾರಿಗೂ ಅದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಮ್ಮ ಡಿ ಕೆ she ಅವರು ಅಳ್ತಾರೆ. ಇದೇ ಡಿ ಕೆ she ಗದ್ಗದಿತರಾದರು, ಅತ್ರು, ಅದು ಅಳುವನ್ನ ಒಂದು ನಾಟಕದ ರೂಪವೋ ಅಭಿನಯವೋ ಅಥವಾ ರಾಜಕೀಯದ ಒಂದು ವರ್ತುಳದೊಳಗಿನ ಬೃಹನ್ ನಾಟಕವೋ ಅದನ್ನು ಬಿಟ್ಬಿಡೋಣ. ನೀವು ನಿಜವಾಗಿಯೂ ಎದೆ ಒಡೆದು, ನೀವು ಹೆಣ್ಣೆತ್ತವರು, ನಿಮಗೂ ಮಕ್ಕಳಿದ್ದಾರೆ, ಆಯಿತು ನೀವು ಅತ್ರಿ. ಆದರೆ ನಾನು ಯಾಕೆ ರಾಜೀನಾಮೆ ಕೊಡಬೇಕು? ನಾನು ಏನು ಜವಾಬ್ದಾರಿ ವಹಿಸಿದ್ದೇನೆ ಇದರಲ್ಲಿ? ಕಾರ್ಯಕ್ರಮಕ್ಕೆ ಕರೆದರೂ ಹೋದೆ ಅಷ್ಟೇ, ಪ್ರೋಟೋಕಾಲನ್ನು ನಿರ್ವಹಿಸಿದ್ದೇನೆ ಅನ್ನುವಂಥ ಒಂದು ಮಾತನ್ನು ಆಡ್ತಿರಲ್ಲ, ಜವಾಬ್ದಾರಿಯನ್ನು ನುಣುಚ್ಕೊಳ್ತಿರಲ್ಲ. ನೀವೇ ತಾನೇ ಸ್ಟೇಡಿಯಂಗೆ ಬನ್ನಿ ಅಂತ ಹೇಳಿದ್ದು, ನೀವೇ ತಾನೇ ಸರ್ಕಾರದ ವತಿಯಿಂದ ಅಧಿಕೃತವಾಗಿ ಆಹ್ವಾನಿಸ್ತಾ ಇದ್ದೇನೆ ಅಂತ ಹೇಳಿದವರು. ಈಗ ಯಾಕೆ ಈ ಥರ ಮಾತಾಡ್ತೀರಿ? ಆ ಮಕ್ಕಳ ಸಾವನ್ನ ನೀವು ಇಷ್ಟು ಹೃದಯ ತುಂಬಿಕೊಂಡು ಗದ್ಗದಿತರಾಗಿ ಜನರೆದುರು ಅಳ್ತೀರಿ ಅಂತಾದರೆ ಕನಿಷ್ಠ ಮಕ್ ಮಟ್ಟದಲ್ಲಿ ಅದರ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವಂಥ ಕೆಲಸ ಆದರೂ ನೀವು ಮಾಡಬೇಕು, ಮಾಡತಕ್ಕದ್ದು. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ರೂ ರಾಜೀನಾಮೆ ಬಿಸಾಡಿ ಹೊರಗಡೆ ಬಂದು ಮಾತಾಡ್ತಾ ಇದ್ರು.
ಇದಕ್ಕೆ ನೀವು ಮುಖ್ಯಮಂತ್ರಿಗಳು, ನಿಮ್ಮ ಇಡೀ ಸರ್ಕಾರ ಅವಸರ ಮತ್ತು ಯಾವುದೇ ತಯಾರಿ ಇಲ್ಲದೇನೆ ಪೊಲೀಸರ ಒಂದು ಸೂಕ್ಷ್ಮವಾದಂಥ ವಿವರಣೆ ಮತ್ತು ನಿರಾಕರಣೆ ಎರಡನ್ನೂ ನೀವು ಗಮನಿಸದೇನೆ ಮಾಡಿರುವಂಥ ಕಾರ್ಯಕ್ರಮದ ಉದ್ದಟತನದ ದುಷ್ಟ ಪರಿಣಾಮ ಮತ್ತು ರೌರವ ನರಕ ಇದು ಅನ್ನೋದು ನಿಮಗೂ ಗೊತ್ತು. ಆದರೂ ಕೂಡ ಕಣ್ಣೀರಿನ ನಾಟಕ. ನೋಡಿ, ಮುಂದಿನ ವಿಡಿಯೋ ನೋಡಿ.
ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತೆ ನೀವು ತಿಳಿಸಿದ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಲಕ್ಷಾಂತರ ಅಭಿಮಾನಿಗಳು ಸೇರುವವರಿದ್ದು, ಇದರಿಂದ ಸಾರ್ವಜನಿಕ ಸಂಚಾರಕ್ಕೆ ಅಡಚಣೆ ಉಂಟಾಗಿ ಸೂಕ್ಷ್ಮ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಳ್ಳಲು ಕಾಲಾವಕಾಶ ಬೇಕಾಗಿರುತ್ತದೆ ಎಂಬುದಾಗಿ ಕಾರ್ಯಕ್ರಮ ಆಯೋಜಕರಾದ ಕೆ ಎಸ್ ಆಡಳಿತ ಮಂಡಳಿಯವರಿಗೆ ಮನವರಿಕೆ ಮಾಡಲಾಯಿತು. ಅನುಮತಿಯನ್ನು ನೀಡಲು ನಿರಾಕರಿಸಲಾಯಿತು. ಆದರೂ ಸಹ, ಅಂದ್ರೆ ನಿರಾಕರಣೆ ಆದ ನಂತರವೂ ಸಹ ನನ್ನ ಸಲಹೆಗೆ ಒಪ್ಪದೆ K S C A, D N A, R C B ಫ್ರಾಂಚೈಸಿಯವರು ಸಮಾನ ಉದ್ದೇಶದಿಂದ ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಕಾರ್ಯಕ್ರಮವನ್ನು ಮಾಡಲೇಬೇಕಾಗುತ್ತದೆ ಎಂದು ಒತ್ತಾಯ ಮಾಡಿರುತ್ತಾರೆ.
ಇದು ನ್ಯೂಸ್ ಏಟೀನ್ ಚಾನೆಲ್ನಲ್ಲಿ ಮೋಹನ್ ವಿಶ್ವ ಅನ್ನುವರು ಅಧಿಕೃತವಾದ ದಾಖಲೆಯನ್ನು ಇಟ್ಕೊಂಡು ಮಾತಾಡಿದ್ದು ನೀವು ಕೇಳಿಸ್ಕೊಂಡಿದ್ದೀರಿ. ಪೊಲೀಸರ ಮೇಲೆ ಗೂಬೆ ಕೂರಿಸ್ತೀರಿ, ಎಫ್ ಐ ಆರ್ ಕಾಪಿ ಇದೆ ನನ್ನ ಹತ್ರ. ನೀವು ತಿಳಿಸಿದ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಲಕ್ಷಾಂತರ ಅಭಿಮಾನಿಗಳು ಸೇರುವವರಿದ್ದು ಇದರಿಂದ ಸಾರ್ವಜನಿಕರ ಸಂಚಾರಕ್ಕೆ ಅಡೆತಡೆ ಆಗುತ್ತದೆ. ಇದು ಸೂಕ್ಷ್ಮ ಬಂದೋಬಸ್ತು ಮಾಡಿಕೋಬೇಕು ಅಂತಾದರೆ ನಮಗೆ ಕಾಲಾವಕಾಶ ಬೇಕು ಅಂತ ಆಯೋಜಕರು, ಕಾರ್ಯಕ್ರಮದ ಆಯೋಜಕರಾದಂಥ ಅರವಿಂದ್ ಲಿಂಬಾವಳಿ ಅವರಿಗೆ ಪೊಲೀಸ್ ಕಮಿಷನರ್ ಹೇಳಿದ್ದಿದು. ಅವರಿಗೆ ಮನವರಿಕೆ ಮಾಡಿಕೊಡುವ ಕೆಲಸವನ್ನ ಅನುಮತಿ ನೀಡಲು ನಿರಾಕರಿಸಲಾಯಿತು. ಅದನ್ನ ಟಿ ವಿ ಚಾನಲಲ್ಲಿ ಕೂತ್ಕೊಂಡು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಪೊಲೀಸರು ನೇರವಾಗಿ ನಿರಾಕರಿಸಿದ್ದಾರೆ. ಅಧಿಕೃತ ದಾಖಲೆ ಮೂಲಕ ಇದನ್ನ ಈಗ ಜನರ ಎದುರು ಇಡ್ತಾ ಇದ್ದಾರೆ. ಇಷ್ಟಾಗಿಯೂ ನನ್ನ ಸಲಹೆಗೆ ಒಪ್ಪದೆ K C A, R C B, D N A ಫ್ರಾಂಚೈಸಿಯವರು ಸಮಾನ ಉದ್ದೇಶದಿಂದ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಕಾರ್ಯಕ್ರಮವನ್ನು ಮಾಡಲೇಬೇಕಾಗುತ್ತದೆ ಎಂದು ಒತ್ತಾಯ ತಂದರು. ಇದು police commissioner, city commissioner Dayanand ಅವರು ಹೇಳಿರುವ ಮಾತಿದು. ಒತ್ತಡವನ್ನು ತಂದರು ಸರ್ಕಾರಕ್ಕಿಂತ. ಹಾಗಾದರೆ K C A, R C B, D N A ದೊಡ್ಡದೇನು? ಅವರು ಸರ್ಕಾರವನ್ನು ನಿಯಂತ್ರಿಸುವಷ್ಟು ಪ್ರಭುತ್ವಶಾಹಿಯಾಗಿ ಕೂತಿದ್ದಾರೆಯೇ? ಅದು ಅಲ್ಲ ಅಂತಾದರೆ ಇವರ ಮೇಲೆ ಒತ್ತಡ ತಂದಂಥ ಶಕ್ತಿ ಯಾವುದು, ವ್ಯಕ್ತಿ ಯಾವುದು?
ಅದು ನೋಡಬೇಕು. ಅದಕ್ಕಾಗಿ A one, A two, A three, C M, D C M, ಗೃಹ ಮಂತ್ರಿ ಆಗಬೇಕು ಅನ್ನುವುದು ಜನರ ಆಕ್ರೋಶ ಮತ್ತು ಜನರ ಆಗ್ರಹ. ನಾನು ಯಾಕೆ ಈ ವಿಡಿಯೋವನ್ನು ಇಟ್ಟು ನಿಮಗೆ ವಿವರಿಸ್ತಾ ಇದ್ದೇನೆ ಅಂತಂದರೆ, ಇವರ ಕಾಂಟ್ರಡಿಕ್ಷನ್ನು, ರಾಜಕೀಯ ಕಾರಣಕ್ಕಾಗಿ ಈಗ ಆಡುವ ಮಾತೊಂದು ಬೇರೆ, ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಆಡಿದ ಮಾತು ಬೇರೆ, ಕಾರ್ಯಕ್ರಮ ನಡೀತಾ ಇದ್ದಾಗ ಸಾವು ಸಂಭವಿಸಿದ್ರೂ ಕೂಡ ತಮ್ಮ ಸಂಭ್ರಮವೇ ಮುಖ್ಯ ಅನ್ನುವ ರೀತಿಯಲ್ಲಿ ಇವರು ವರ್ತಿಸಿದ್ದು ಬೇರೆ. ಇದೆಲ್ಲವನ್ನು ವಿಜುವಲ್ ಇಟ್ಟಾಗ ನಿಮಗೆ ಸತ್ಯ ಗೊತ್ತಾಗುತ್ತೆ. ನಾವು ಬಾಯ್ದರೆ ಏನೇ ಹೇಳ್ಬೋದು, ಆದರೆ ಇಲ್ಲಿ ಸತ್ಯ ಕಣ್ಣಿಗೆ ಕಾಣುವಷ್ಟು ಸ್ಪಷ್ಟವಾಗಿ, ನಿಖರವಾಗಿ, ನೇರವಾಗಿದೆ. ಮುಂದಿನ ವಿಡಿಯೋ ನೋಡಿ.
ನೀವು ಯಾರು ಡಿ ಸಿಗ ನೀವು ಯಾಕೆ ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀರಿ? ಹಾ?
ನೋಡಿ, ಈ ಎಲ್ಲ ಪ್ರಕರಣಗಳನ್ನು ಅವಲೋಕನ ಅವಲೋಕನ ಮಾಡ್ತಾ ಬಂದಾಗ ನಾವು ಹಿಂದಿನ ಕೆಲವು ದಾಖಲೆಗಳನ್ನಿಟ್ಟುಕೊಂಡು ಇವತ್ತಿನ ಸಂದರ್ಭವನ್ನು ಪರಾಮರ್ಶೆಗೆ ಒಡ್ಡಬೇಕಾಗತ್ತೆ. ಸಭೆಯೊಂದರಲ್ಲಿ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಡಿ ಸಿ ಅಲ್ಲಿ ಆಹ್ವಾನಿತರಾಗಿ ಬಂದಿದ್ದಾರೆ. ಏನು ಸಿ ಎಂ ಇದ್ದಾರೆ ವೇದಿಕೆಯಲ್ಲಿ ಅಂತಂದ್ರೆ ಅಲ್ಲಿ ಯಾರೇ ಒಬ್ಬರು ಡಿ ಸಿಯೋ ಅಥವಾ ಎಸ್ ಪಿಯೋ ಇನ್ನೊಬ್ಬರ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಬಾರ್ದ? ಏನಾದರೂ ಪ್ರೋಟೋಕಾಲ್ ಇದೆಯಾ? ಸಿ ಎಂ ಇದ್ದಂಥ ಸಂದರ್ಭದಲ್ಲಿ ಡಿ ಸಿ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಳ್ಳಬಾರದು ಸಂವಿಧಾನದಲ್ಲಿದೆಯಾ? ಅಥವಾ ನಿಮ್ಮ ಇಡೀಯದಾದಂಥ ಅಧಿಕಾರಿಗಳಿಗೇನಾದರೂ ಒಂದು ಪ್ರೋಟೋಕಾಲ್ ಇದೆಯಾ? ಏನು ಕತೆ? ಅಲ್ಲಿ ನೀವೇನಂದ್ರೆ ಯಾರೋ ನೀನು ಡಿ ಸಿ, ಯಾವ ಡಿ ಸಿ ಹೋಗಾಚೆ ಅಂತ ಏಕವಚನದಲ್ಲಿ ಕಳಿಸ್ತೀರಲ್ಲ, ಆ ಕಾರ್ಯಕ್ರಮದಿಂದ ಒಬ್ಬ ಸದೃಢವಾದ ಸಮಾಜಮುಖಿಯಾದ ಮತ್ತೆ ಅತ್ಯಂತ ನಿಷ್ಠಾವಂತ ಒಬ್ಬ ಅಧಿಕಾರಿ ಅವರು, ಅವ್ರ ಬಗ್ಗೆ ಸಾಕಷ್ಟು ಜನರ ಪ್ರೀತಿ ಇದೆ. ಅಂಥ ಅಧಿಕಾರಿಯನ್ನೇ ಸಾಮೂಹಿಕವಾಗಿ ಅವರ ಸಬಾರ್ಡಿನೇಟ್ಸ್ಗಳ ಮಧ್ಯೆ, ಆ ಇಡೀ ಜಿಲ್ಲೆಯ ಜನಗಳ ಮಧ್ಯೆ ಅವರನ್ನ ಏಕವಚನದಲ್ಲಿ ಅವಮಾನಿಸಿ, ಅವರನ್ನ ಒಂದು ರೀತಿಯ ತಲೆ ತಗ್ಗಿಸುವ ರೀತಿಯಲ್ಲಿ ಅವರನ್ನ ಸಭೆಯಿಂದ ಹೊರಗೆ ಅಟ್ಟಿದ್ರಿ. ಅದೇ ಇಲ್ಲಿ ಸರ್ಕಾರಿ ಕಾರ್ಯಕ್ರಮ ನೀವೇ ಹೇಳಿದಾಗೆ, ಡಿ ಪಿ ಆರ್ ಸತ್ಯವತಿ ಅವರು ಹೇಳಿದಾಗೆ, ಡಿ ಸಿ ಎಂ ಹೇಳಿದಾಗೆ, ಸರ್ಕಾರದ ಕಾರ್ಯಕ್ರಮ ವಿಧಾನಸೌಧದ ಎದುರು ನೀವು ನಿಮ್ಮ ಮೊಮ್ಮಗ, ಜಮೀರ್ ಮಗ, ಸಂಪೂರ್ಣ ಶಾಸಕರ, ಮಂತ್ರಿಗಳ ಕುಟುಂಬಿಕರು ಅಲ್ಲಿ ಫೋಟೋಶೂಟ್ ತೆಗೆಸ್ಕೊಳ್ಳೋದು ನೋಡ್ತೀರೇನು? ನೀವೇ ಪ್ರೋತ್ಸಾಹ ಮಾಡೋದೇನು ನೋಡ್ತೀರಿ? ನೀವೇ ಬೆಂಗಾವಲಾಗಿ ನಿಂತದ್ದೇನು ನೋಡ್ತೀರಿ? ಯಾಕೆ ಈ ಇಬ್ಬಗೆ, ಯಾಕೆ ಈ ಪಡ್ಪೋಷಿತನ? ಆ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಿಮ್ಮ ಕುಟುಂಬಿಕರದ್ದು ಏನಲ್ಲಿ ಅವಶ್ಯಕತೆ? ಇದನ್ನ ಜನ ನೋಡೋದಿಲ್ಲ ಅಂತ ಭಾವಿಸ್ತೀರಾ?
ಅದಕ್ಕಾಗಿಯೇ ಜನರಿಗೆ ಮತ್ತೊಮ್ಮೆ ಇದನ್ನು ನಿಮ್ಮ ಕಣ್ಣೆದುರು ತರುವ ಪ್ರಯತ್ನ ಇದು. ಮುಂದಿನ ವಿಡಿಯೋ ನೋಡಿ.
ಇದೊಂದು ಬೇಜವಾಬ್ದಾರಿ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟ. ಸರ್ಕಾರ ಅಂದ್ರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥದ್ದು ಸರ್ಕಾರದ ಕೆಲಸ. ಅಧಿಕಾರಿಗಳನ್ನು ಸೇರಿಸ್ಕೊಂಡು ಮಾಡಬೇಕು. ಒಂದೇನೋ ಪ್ರೆಷರ್ ಬಂದಿದೆ ಅಂತೇಳಿ, ಪ್ರೆಷರ್ ಬಂತು ಅಂತ ಮೆರವಣಿಗೆ ಮಾಡಿಸಿದ್ರು, ಅವ್ರಿಗೆ ಹಾನರ್ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಪ್ರೆಷರ್ ಬಂತು ಅಂತೇಳಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಇದು ಬೇಜವಾಬ್ದಾರಿತನ, ನಾಚಿಕೆಗೇಡು, ಹೇಡಿ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿವೃತ್ತ I P S ಮಾಜಿ ಆಯುಕ್ತರು, ಬೆಂಗಳೂರಿನ ಮಾಜಿ ಆಯುಕ್ತರು ಜ್ಯೋತಿ ಪ್ರಕಾಶ್ ಮಿರ್ಜಿ, ಬಹಳ ನೇರ, ನಿಷ್ಠುರ, ಧೀಮಂತ ಅಧಿಕಾರಿ. ಅವರು ಈ ಪೊಲೀಸರ ಅಮಾನತಿನ ಬಗ್ಗೆ ಎಂಥ ಅದ್ಭುತವಾದ ಮಾತಾಡಿದ್ರು ನೋಡಿ. ಪ್ರೆಷರ್ ಬಂತು ಅಂತ ಕಾರ್ಯಕ್ರಮ, ಪ್ರೆಷರ್ ಬಂತು ಅಂತ ಸನ್ಮಾನ, ಈಗ ಪ್ರೆಷರ್ ಬಂತು ಅಂತ ಪೊಲೀಸ್ ಅಧಿಕಾರಿಗಳ ಸಸ್ಪೆಂಡು. ಹೇಡಿ ಸರ್ಕಾರ, ನಿರ್ಲಜ್ಜ ಸರ್ಕಾರ. ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇನೆ ಕಾರ್ಯಕ್ರಮವನ್ನು ಮಾಡಿದರೆ, ಅಥವಾ ಅಧಿಕಾರ ಮತ್ತು ಶಾಸಕಾಂಗ ಇಡೀಯದಾಗಿ ಒಟ್ಟಾಗಿ ಕೆಲಸ ಮಾಡಬೇಕಾದಂಥ ಒಂದು ಪರಿಸ್ಥಿತಿಯಲ್ಲಿ ಅದನ್ನು ಡಿವೈಡ್ ಆ್ಯಂಡ್ ರೂಲ್ ಮಾಡಿದರೆ ತಮ್ಮ ಮೇಲೆ ಬರುವ ಆಪಾದನೆಯನ್ನು ತಪ್ಪಿಸಿಕೊಳ್ಳಿಕ್ಕೆ ಅಧಿಕಾರಿಗಳನ್ನು ಬಲಿ ಹಾಕುವಂಥ ಈ ಹೇಡಿ ಸರ್ಕಾರದ ಬಗ್ಗೆ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಗುಡುಗಿದ್ದನ್ನು ನೀವು ಕೇಳಿದಿರಿ. ಅಂದರೆ ಕತೆ ಒಳಗಿನ ಕತೆ ಹೇಗಿದೆ? ಈ rcb ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಮೃತಪಟ್ಟಂಥ ಈ ಘಟನೆಯ ಹಿಂದೆ ಸರ್ಕಾರದ ನಿರ್ಲಕ್ಷ್ಯ, ನಿರ್ಲಜ್ಜತೆ, ನಿರ್ಭಾವುಕತೆ, ಜನರ ಬಗ್ಗೆ ಕನಿಷ್ಠ ಮಟ್ಟದ ಕಾಳಜಿ ಇರುವ ಇಲ್ಲದೇ ಇರುವಂಥ ಒಂದು ಆ ಕಟುಕತನ, ಕೊಲೆಗಡಕತನ ಯಾವ ಮಟ್ಟಿಯಲ್ಲಿ ಇದೆ ಅನ್ನೋದನ್ನು ಬಹುಶಃ ಮಿರ್ಜಿಯವರ ಮಾತು ಕೂಡ ಪುಷ್ಟೀಕರಿಸ್ತದೆ ಅಂತ ನಾನು ಭಾವಿಸ್ತೇನೆ. ಮುಂದಿನ ವಿಡಿಯೋ ನೋಡಿ. ಅದೊಂದು ಪಾರಂಪರಿಕ ಕಟ್ಟಡ, ಸೂಕ್ಷ್ಮ ಪ್ರದೇಶ, ಇಡೀ ರಾಜ್ಯದ ಒಂದು ಜನದೇಗುಲ, ಅದು ಪ್ರಜಾಪ್ರಭುತ್ವದ ಜನದೇಗುಲ. ಅಲ್ಲಿ ಮೆಟ್ರೋ ಇದೆ, ಪಕ್ಕದಲ್ಲಿ ಹೈಕೋರ್ಟ್ ಇದೆ, ವಿಧಾನಸೌಧ ಇದೆ, ಅದರ ಪಕ್ಕದಲ್ಲೇ ರಾಜಭವನ ಇದೆ. ಹೀಗಾಗಿ ಆ ಇಡೀ ಪ್ರದೇಶ ಅದು ಸೂಕ್ಷ್ಮ ವಲಯ. ಅವರದೇ ಡಿ ಪಿ ಆರ್ ಸತ್ಯವತಿ ಅವ್ರ ಬಾಯಲ್ಲೇ ಬಂದದಕ್ಕೆ ಕೇಳಿದಿರಿ ನೀವು. ಇಂಥ ಸೂಕ್ಷ್ಮ ವಲಯದಲ್ಲಿ ಈ ಜನಜಾತ್ರೆ ಬೇಕಿತ್ತಾ? ಈ ಅಭಿನಂದನಾ ಸಮಾರಂಭದ ಈ ಜಾತ್ರೆ ಬೇಕಿತ್ತೇನೋ?
ನೀವು ಯಾವುದೋ ಒಂದು ವಿಡಿಯೋದಲ್ಲಿ ನಾನೇ ತೋರಿಸಿದ್ದೇನೆ ಅಂತ ಕಾಣುತ್ತೆ, ಲೈಟ್ ಕಂಬವನ್ನು ಹತ್ತಿ ಅದರ ಮೇಲೆ ಒಬ್ಬ ಕೂತಿದ್ದಾನೆ, ಅವನು ಬಿದ್ದರೆ ಕತೆ ಏನು ಅಂತ ಗೊತ್ತಿಲ್ಲ. ಎಷ್ಟೋ ಮರಗಳನ್ನು ಹತ್ಕೊಂಡಿದ್ದಾರೆ. ಏನೇನೆಲ್ಲ ಅನಾಹುತಕಾರಿ ಘಟನೆ ನಡೆಯಬಹುದಾಗಿತ್ತೋ ಅಂಥದ್ದೆಲ್ಲವೂ ಅಲ್ಲಿ ನಡೆದಿದೆ. ಅದರ ಜೊತೆಗೆ ವಿಧಾನಸೌಧದ ಸುಂದರವಾದಂಥ ಆ ಮುಂಭಾಗ ಎಷ್ಟು ಕೆಟ್ಟು ಅಧ್ವಾನಗಿರಿ ಆಗಿದೆ ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೋಡಿದ್ರಿ. ಇನ್ನು ಅದರ ರಿಪೇರಿಗೆ ಒಂದಿಷ್ಟು ಕೋಟಿ, ಅದು ನಮ್ಮದೇ ಹಣ. ನೋಡಿ, ಈಗ ಸತ್ತವರಿಗೆ ಅಲ್ಲಿ ಏನು ಪರಿಹಾರ ಕೊಡ್ತೀರಿ ಅದನ್ನು ನಮ್ಮ ಹಣದಲ್ಲಿ ಕೊಡ್ತಾರೆ. ಇವರ ಪ್ರಚಾರ, ಇವರ ಕ್ರೆಡಿಟ್ ಬಾಚಿಕೊಳ್ಳುವಂಥ ರೋಗ, ಇದಕ್ಕೆ ದುಡ್ಡು ನಮ್ಮದು. ಅದಕ್ಕಾಗಿ ಏನು ಹೇಳೋದು, ಕೆ ಸಿ ಎ ಹತ್ರ ವಸೂಲು ಮಾಡಿ, rcb ಹತ್ರ, ಡಿ ಎನ್ ಎ ಅವ್ರ ಹತ್ರ ವಸೂಲು ಮಾಡಿ. ನಮ್ಮ ಸರ್ಕಾರದ ನಮ್ಮ ತೆರಿಗೆಯ ಹಣವನ್ನು ನೀವ್ಯಾಕೆ ಅವ್ರಿಗೆ ಹಂಚ್ತೀರಿ ಅಂತ ಕೇಳ್ತಾ ಇದ್ದದ್ದು ಬರೀ ಸುಮ್ಮನೆ ಅಲ್ಲ. ಅದಕ್ಕಾಗಿಯೇ ಮುಂದಿನ ವಿಡಿಯೋವನ್ನು ನೋಡಿ. ಇದು ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಭಾಗ. ಅವತ್ತಿನ ಘಟನೆ ಯಾವ ರೀತಿಯಲ್ಲಿ ಎಂಥ ಒಂದು ಮಟ್ಟದಲ್ಲಿ ನಡೆದಿರಬಹುದು ಅನ್ನೋದಕ್ಕೆ ಇದು ಸಾಕ್ಷಿ ಗುರುತು. ಅಲ್ಲಿ ಬಿದ್ದಂಥ ಚಪ್ಪಲಿಗಳನ್ನು ಬಾಚಿ ಬಾಚಿ ಅಲ್ಲಿ ಕೆಲಸಗಾರರು ಇವತ್ತು ವಾಹನಕ್ಕೆ ತುಂಬ್ತಾ ಇದ್ದಾರಲ್ಲ, ಅದರ ಇಡೀಯದಾದಂಥ ಚಿತ್ರಣವೇ ಹೇಳುತ್ತೆ ಅವತ್ತಿನ ಜನಸಂದೋಹ ಯಾವ ಮಟ್ಟದಲ್ಲಿತ್ತು, ಇವರ ನಿರ್ಲಕ್ಷ್ಯಕ್ಕೆ ಅಲ್ಲಿ ಬಲಿಯಾದವರು ಎಷ್ಟು ಹಿಂಸಾತ್ಮಕವಾಗಿ ಬಲಿಯಾಗಿರ್ಬೋದು. ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಮುಂದಿನ ವಿಡಿಯೋ ನೋಡಿ.
ಸೊ ದೃಶ್ಯವನ್ನ ನೋಡ್ತಾ ಇದ್ದೀರಾ, ಹೆಡ್ ಕಾನ್ಸ್ಟೇಬಲ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಿದ್ದು. ಐವರು ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಕ್ಕೋಸ್ಕರ ಅವರು ಅದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಯೂನಿಫಾರ್ಮ್ನಲ್ಲೇನೆ. ಈ ರೀತಿಯಾಗಿ ಪ್ರತಿಭಟನೆಯನ್ನ.
ಇದು ಇತಿಹಾಸದ ಚಿತ್ರ, ಐತಿಹಾಸಿಕ ಚಿತ್ರ. ಪೊಲೀಸ್ ಇಲಾಖೆಯಲ್ಲಿ ಹಿಂದೊಮ್ಮೆ ದಶಕಗಳಾಚೆ ಒಂದು ಸಂಘಟನೆ ಆಗಿತ್ತು, ಪ್ರತಿಭಟಿಸ ಪ್ರತಿಭಟನೆ ಆಗಿತ್ತು. ಪೊಲೀಸರ ಹಕ್ಕು ಬಾಧ್ಯತೆಗಳು ಮತ್ತು ಅವರ ಕೊರತೆಗಳು, ಅವರ ನೋವು ನುರಿ, ಅವರ ಅಹವಾಲುಗಳಿಗೆ ಒಂದು ಸಂಘಟನಾತ್ಮಕವಾಗಿ ಅದನ್ನು ಕೇಳುವಂಥ ಕೆಲಸವನ್ನು ಮಾಡಿದರು. ಅಲ್ಲಿ ಅವತ್ತು ಅದರ ಮುಂಚೂಣಿಯಲ್ಲಿದ್ದವರೆಲ್ಲರನ್ನ ಸಸ್ಪೆಂಡ್ ಮಾಡಿ ಆ ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯ ಸಂಘ, ಯಾವುದೇ ರೀತಿಯ ಪ್ರತಿಭಟನೆ, ಈ ರೀತಿಯ ಯಾವ ವ್ಯವಸ್ಥೆಯು ದಕ್ಕುವುದಿಲ್ಲ, ದಕ್ಕಬಾರದು ಅಂತ ಅವರು ಶಿಸ್ತಿನ ಹೆಸರಿನಲ್ಲಿ ಅವರನ್ನು ಅಮಾನತು ಮಾಡಿದರು, ಡಿಸ್ಮಿಸ್ ಮಾಡಿದರು. ಈಗ ಮತ್ತೆ ಈ ಪೊಲೀಸ್ ಅಧಿಕಾರಿಗಳ ಅಮಾನತನ್ನು ವಿರೋಧಿಸಿ ಮಡಿವಾಳ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ನರಸಿಂಹರಾಜು ಇವರ ಧೈರ್ಯಕ್ಕೆ, ಸ್ಥೈರ್ಯಕ್ಕೆ ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಆಗ್ತಾ ಇರುವಂಥ ಅತ್ಯಂತ ಹಿಂಸಾತ್ಮಕವಾದಂಥ ಒಟ್ಟು ಆ ಕಾರ್ಯಾಚರಣೆಗೆ ಪ್ರಾಯಶಃ ಬೇಸತ್ತು ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಸಾರ್ವಜನಿಕರು ಅವರಿಗೆ ಅಭಿನಂದಿಸ್ತಾ ಇದ್ದಾರೆ. ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಿಡ್ಕೊಂಡು ರಾಜಭವನದ ಗೇಟಿನ ಎದುರು ಸಮವಸ್ತ್ರದಲ್ಲಿ ಅವರು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಅಮಾನತಿನ ವಿರುದ್ಧ, ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು. ವಿಧಾನಸೌಧದ ಪೊಲೀಸ್ ಸ್ಟೇಷನ್ನು ಪೊಲೀಸರು ಅವರನ್ನ ಕೊನೆಗೆ ವಶಕ್ಕೆ ಪಡೆದಿದ್ದಾರೆ. ಆದರೆ ಅವರ ಒಳಗಿನ ಈ ಪ್ರತಿಭಟನೆಯ ಹಿಂದಿರುವ ಅವರ ಮಾನಸಿಕವಾದಂಥ ಒಂದು ದಾರುಣತೆಯನ್ನ, ಹಿಂಸೆಯನ್ನ ಮತ್ತು ಪೊಲೀಸ್ ಇಲಾಖೆ ಅಂತಂದ್ರೆ ಒಂದು ರೀತಿಯ ಸರ್ಕಾರದ ಜೀತದ ಆಳುಗಳು, ಚಪರಾಸಿಗಳು, ನಮ್ಮ ಮನೆಯ ಕೆಲಸದ ಆಳುಗಳಕ್ಕಿಂತ ಕಡಿಮೆ ಅಂತ ಅವರನ್ನ ನಡ್ಸ್ಕೊಳ್ತಾ ಇದ್ದಾರಲ್ಲ, ಆ ಬಗ್ಗೆ ಫ್ರಸ್ಟ್ರೇಟೆಡ್ ಆಗಿ, ಬೇಸತ್ತು, ಹತಾಶರಾಗಿ ಅವರು ಸಮವಸ್ತ್ರದಲ್ಲಿ ಪ್ರತಿಭಟಿಸಿದ್ದಾರೆ. ಲೆಕ್ಕ ಹಾಕಿ, ಅವ್ರಿಗೂ ಕುಟುಂಬ ಇದೆ, ನಾಳೆ ಶಿಸ್ತು ಕ್ರಮ ಆಗ್ಬೋದು, ಅವರನ್ನು ಅಮಾನತು ಮಾಡ್ಬೋದು, ಅವರಿಗೆ ಬದುಕಿಗೆ ತೊಂದರೆ ಆಗುತ್ತೆ, ಎಲ್ಲವೂ ಆಗುತ್ತೆ. ಅದೇ ಒಬ್ಬ ಕಮಿಷನರನ್ನೇ ಸಸ್ಪೆಂಡ್ ಮಾಡಿದ್ದಾರೆ, ಹೆಡ್ ಕಾನ್ಸ್ಟೇಬಲ್ ಯಾವ ಲೆಕ್ಕ? ಆದರೆ ಸತ್ಯಮೇವ ಜಯತೆ ಅನ್ನುವ ರೀತಿಯಲ್ಲಿ ನನ್ನ ಕೆಲಸ ಹೋದರೂ ಚಿಂತೆ ಇಲ್ಲ, ಭಿಕ್ಷೆ ಬೇಡಿ ಆದರೂ ಬದುಕ್ತೇನೆ, ಹಮಾಲಿ ಮಾಡಿ ಆದರೂ ಬದುಕ್ತೇನೆ, ಆದರೆ ಇಲ್ಲಿ ಅನ್ಯಾಯ ಆಗಿದೆ, ಅನ್ಯಾಯಕ್ಕೆ ನನ್ನ ಪ್ರತಿಭಟನೆ ಇದೆ. ಇದು ನರಸಿಂಹರಾಜು ಅವರನ್ನ ಅತ್ಯಂತ ಮೆಚ್ಚಬೇಕಾದಂಥ ಕೆಲಸ. ಈ ವಿಡಿಯೋವನ್ನ ನೋಡಿ
ವಿಪಕ್ಷಗಳು ನಿಮ್ಮ ಮೇಲೆ ಬಟ್ಟು ಮಾಡಿ ತೋರಿಸ್ತಿದೆ, ನಿಮ್ಮ ರಾಜೀನಾಮೆಯನ್ನ ಆಗ್ರಹಿಸ್ತಾ ಇದ್ದಾರೆ.
ಕೊಡೋಣ ರಾಜೀನಾಮೆ. ಪಾಪ ಅವ್ರು ಕೇ
ಇರಿ ಇರಿ ಗೌಡ್ರೆ, ಮುಗಿಸ್ಲಿ.
ಏ ನೋಡ್ರಿ, ಏ ಒಂದು ಹೇಳ್ತೀನಿ ಕೇಳಿ, ನಿನಗೆ ತಾಳ್ಮೆ ಇದ್ರೆ ಕೇಳು. ನೀನು ನನ್ನ ಮೇಲೆ ದಬಾವಣೆ ಮಾಡ್ತೀನಿ ಅಂತ ಯಾರೋ ದಬಾವಣೆ ದಬಾವಣೆಗೆಲ್ಲ ನಾನು ಕೇಳೋದು ಸ್ವಲ್ಪ ತಾಳ್ಮೆಯಿಂದ. ಒಬ್ಬ ಹೆಣ್ಮಗಳು ಕೇಳ್ತಾವಳೆ, ಆ ಹೆಣ್ಮಗಳಿಗೆ ಉತ್ತರ ಹೇಳೋಣ. ಆಮೇಲೆ ನಿನಗೂ ಹೇಳ್ತೀನಿ, ನೂರು ಜನಕ್ಕೂ ಹೇಳ್ತೀನಿ.
ನೋಡಿ, ಒಂದು ಕಡೆ ಕಣ್ಣೀರು ಹಾಕಿದ್ದನ್ನು ಗಮನಿಸಿದಿರಿ, ಹೃದಯ ಒಡ್ಕೊಂಡು ಮಾತಾಡಿದ್ದನ್ನು ಗಮನಿಸಿದಿರಿ, ಆ ಮಕ್ಕಳ ಸಾವು ನನ್ನ ಮಕ್ಕಳ ಸಾವು ಅನ್ನುವ ರೀತಿಯಲ್ಲಿ ಡಿ ಸಿ ಎಂ ವರ್ತಿಸಿದ್ದನ್ನು ಗಮನಿಸಿದಿರಿ. ಅದರ ನಂತರ ಕಟ್ ಮಾಡಿದರೆ ಪ್ರೆಸ್ ಮೀಟಲ್ಲಿ ಕೇಳ್ತಾರೆ, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ, ರಾಜೀನಾಮೆ ಕೊಡ್ತೀರಾ? ಕೊಡೋಣ್ರಿ, ಅದರಲ್ಲೇನಿದೆ, ಅವ್ರಿಗೆ ನನ್ನ ರಾಜೀನಾಮೆ ಬೇಕಾಗಿದೆ, ಕೊಡೋಣ ಅಂತ ಹೇಳ್ತಾನೆ. ಅಷ್ಟರ ಮಧ್ಯೆ ಒಂದು ಹೆಣ್ಮಗಳು ಕೇಳಿದ ಪ್ರಶ್ನೆಗೆ ಹೊತ್ತಿಗೆನೆ ಒಬ್ಬ ಹುಡುಗ ಮತ್ತೊಬ್ಬ ಪತ್ರಕರ್ತ ಪ್ರಶ್ನೆ ಕೇಳಿದ್ದಕ್ಕೆ ಅವನಿಗೆ ಏಕವಚನದಲ್ಲಿ ದಬಾಯಿಸಿದ ರೀತಿಯನ್ನು ನೀವು ಗಮನಿಸಿದಿರಿ. ಏಯ್ ನೀನು ತಾಳ್ಮೆಯಿಂದ ಕೇಳು, ಹೆಣ್ಮಗಳು ಪ್ರಶ್ನೆ ಕೇಳ್ತಾ ಇದ್ದಾಳೆ, ಆಮೇಲೆ ಉತ್ತರಿಸ್ತೇನೆ. ಈ ದರ್ಪ, ಈ ದುರಹಂಕಾರ, ಅದರ ಜೊತೆ ರಾಜೀನಾಮೆ ಕೇಳ್ತಾ ಇರುವಂಥದ್ದು ಕೇವಲ ಬಿ ಜೆ ಪಿಯವರು ಜೆ ಡಿ ಎಸ್ನವರಲ್ಲ, ಈ ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ. ನೂರ ಮೂವತ್ತಾರು ಸೀಟನ್ನ ಗೆಲ್ಲಿಕ್ಕೆ ಕಾರಣವಾದಂಥ ನಿಮ್ಮನ್ನ ನಂಬಿ ವೋಟ್ ಹಾಕಿದ್ರಲ್ಲ, ಅದೇ ವೋಟರ್ಸ್ ಕೇಳ್ತಾ ಇದ್ದಾರೆ. ಕೊಡೋಣ ಬಿಡಿ, ಏನಕ್ಕೆ ಏನಕ್ಕೆ ನಿಮ್ಮ ರಾಜೀನಾಮೆ ಕೇಳ್ತಾ ಇದ್ದೇವೆ ನಾವು? ನಿಮ್ಮ ಬೇಜವಾಬ್ದಾರಿತನಕ್ಕೆ, ನಿಮ್ಮ ದುಷ್ಟತನಕ್ಕೆ, ನಿಮ್ಮ ಪ್ರಚಾರದ ಆ ಕ್ರೆಡಿಟನ್ನು ಬಾಚಿಕೊಳ್ಳುವ ರೋಗಕ್ಕೆ, ನಿಮ್ಮ ಇಡೀ ಕುಟುಂಬಿಕರ ಫೋಟೋಶೂಟಿಗೆ, ಅಲ್ಲಿ ಒಂದು ಕಡೆ ಫೋಟೋಶೂಟು ಸಂಭ್ರಮ, ಮತ್ತೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಆ ಕಪ್ಪಿಗೆ ಮುತ್ತಿಡ್ತಿದ್ದೀರಿ, ಅದರ ಮಧ್ಯೆ ಇಲ್ಲಿ ಸಾವು ಸಂಭವಿಸ್ತಾ ಇದೆ, ಕೇಳುವವರಿಲ್ಲ, ಹೇಳುವವರಿಲ್ಲ. ಮುಖ್ಯವಾಗಿ ನೀವು ನೀವು ಅದರ ಬಗ್ಗೆ ಕಿವಿಗೊಡದೇನೆ ಹೋಗಿ ಅಲ್ಲಿ ಕೊಹ್ಲಿ ಒಟ್ಟಿಗೆ ಪೋಸ್ಟ್ ಕೊಡ್ತಾ ಇದ್ರಿ. ಇದು ಆಕ್ರೋಶಕ್ಕೆ ಕಾರಣ ಆಗಿದೆ. ಅದಕ್ಕಾಗಿ ರಾಜೀನಾಮೆ ಕೇಳ್ತಾ ಇರೋದು. ರಾಜೀನಾಮೆ ಕೇಳ್ತಾ ಇರೋದು ಜನರ ಹಕ್ಕು. ಕೊಡೋಣ್ರಿ, ಏನು ಅಧಿಕಾರ ನಿಮ್ಮ ಅಪ್ಪನ ಆಸ್ತಿ, ಜನರ ಆಸ್ತಿ, ಪ್ರಜಾತಂತ್ರ ವ್ಯವಸ್ಥೆ ಇದು. ಓಟು ಕೊಟ್ಟವನಿಗೆ ಓಟು ಕೊಟ್ಟದ್ದರ ಯಾಕೆ ನಾನು ಕೊಟ್ಟಿದ್ದೇನೆ ಅನ್ನುವ ಪ್ರಶ್ನಿಸುವ ಹಕ್ಕು ಇದೆ, ನಿಮ್ಮನ್ನು ಅಧಿಕಾರದಿಂದ ಇಳಿಸುವ ಹಕ್ಕು ಇದೆ. ಇಷ್ಟೊತ್ತು ನೀವು ಆ ವಿಡಿಯೋಗಳನ್ನು ನೋಡಿ ಅದರ ಬಗ್ಗೆ ನನ್ನ ವ್ಯಾಖ್ಯಾನವನ್ನು ಕೇಳಿದಿರಿ. ಅದಕ್ಕಿಂತ ಮಿಗಿಲಾದಂಥ ಒಂದು ಆಕ್ರೋಶ, ಅಳಲು, ಹತಾಶೆ, ಕುಸಿಯುವಿಕೆ ಈ ಹೊತ್ತಲ್ಲಿ ನಿಮ್ಮದಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಇಡೀಯದಾದಂಥ ಸರ್ಕಾರಿ ವ್ಯವಸ್ಥೆ ಅವರ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ, ಅವರ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಈ ಭಾವನಾತ್ಮಕವಾದಂಥ rcb ಅಭಿಮಾನಿಗಳ ಆತ್ಯಂತಿಕವಾದಂಥ ಒಂದು ಆ ನೆಲೆಯನ್ನು ತಮ್ಮ ವೋಟ್ ಬ್ಯಾಂಕಿಗೆ, ಪ್ರಚಾರಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಕ್ರೆಡಿಟನ್ನು ಪಡ್ಕೊಳ್ಳುವಿಕೆ, ಇದೆಲ್ಲದಕ್ಕೆ ಧಾವಂತದಿಂದ ಪೊಲೀಸ್ ಅಧಿಕಾರಿಗಳನ್ನು ಅಮಾನುಷವಾಗಿ ಬಲಿ ಹಾಕಿದಿರಿ. ಪೊಲೀಸ್ ಅಧಿಕಾರಿಗಳು ಕೊಟ್ಟಂಥ ಯಾವುದೇ ಸಲಹೆ ಸೂಚನೆಯನ್ನು ನೀವು ಕೇಳಲಿಲ್ಲ. ನಿಮ್ಮ ದರ್ಪ, ದುರಂಕಾರ, ಅಧಿಕಾರದ ದಂಡವನ್ನು ಬಳಸಿದ್ರಿ. ಅಮಾನುಷವಾಗಿ ಹನ್ನೊಂದು ಜನ ಮಕ್ಕಳ ಬಲಿ ಪಡ್ಕೊಂಡಂಥ ಕಟುಕ ಸರ್ಕಾರ, ಕೊಲೆಗಡುಕ ಸರ್ಕಾರದ ಇಡೀ ಮುಖವನ್ನು ನಿಮ್ಮ ಎದುರು ಮತ್ತು ಅವರ ಅಂತರಂಗವನ್ನು, ಅದು ಎಷ್ಟು ಕಟುಕರಾಗಿದ್ದಾರೆ ಅವರು ಅನ್ನೋದನ್ನು ನಿಮ್ಮ ಎದುರು ತೋರಿಸ್ಬೇಕಾಗಿತ್ತು. ಆದ್ದರಿಂದ ಈ ವಿಜುವಲ್ ಮೂಲಕ ನಿಮಗೆ ತೋರಿಸಿದ್ದೇನೆ. ನಮಸ್ತೆ.